ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತಂತೀರೇನ್ರಿ? ಇವತ್ತು ನೋಡ್ರಿ, ಅಂದ್ರೆ ಈ ಕ್ಲೈಮೇಟಿಗೆ ನಮ್ಮ ಮನೆ ಒಳಗೆ ಒಬ್ಬರಾದ ಕೂಡಲೇ ಒಬ್ಬರ್ರಿ, ಒಬ್ಬರಿಗೆ ಹೊಟ್ಟೆ ನೋವು ರೀ. ಅದೊಂಥರ ವಿಚಿತ್ರ ಹೊಟ್ಟೆ ನೋವು. ಆಮೇಲೆ ಹೊಟ್ಟೆ ನೋವು ಆದ ಕೂಡಲೇ ಲೂಸ್ ಮೋಷನ್ನು ಈ ಥರ ಆಗ್ಲಿಕತ್ತದ ಈ ಕ್ಲೈಮೇಟಿಗೆ. ಅದಕ್ಕೆ ಇವತ್ತೊಂದು ಸ್ವಲ್ಪ ನಮ್ಮ ಅಡುಗೆ ಒಳಗೆ ಚೇಂಜಸ್ ಮಾಡಿಬಿಡೋಣ ಅಂತ ತಿಳ್ಕೊಂಡು ಮಾಡ್ಲಿಕತ್ತೀನಿ ರೀ. ಮತ್ತು ನಿನ್ನೆ ಮಾತ್ರ ದೋಸೆ ಆಗಿತ್ತು, ಅದಕ್ಕೆ ಇವತ್ತು ದೋಸೆ ಹಿಟ್ಟನ್ನು ಒಂದು ಸ್ವಲ್ಪ ಉಳ್ದದ್ರಿ. ಆ ದೋಸೆ ಹಿಟ್ಟನ್ನೇನು ಹಿಡಿಲಿಕ್ಕೆ ಹೋಗ್ಲಿಲ್ಲ. ಆ್ಯಕ್ಚುಲಿ ದೋಸೆ ಮಾಡೋ ವಿಚಾರನೇ ಇತ್ತು ರೀ. ಬೇಡ, ದಿನ ದಿನ ಅದೇ ಅಂದ್ರೆ ಅಷ್ಟು ಸರಿನೂ ಅನ್ಸಂಗಿಲ್ಲ, ಊಟಕ್ಕೂ ಅದೇ ಅಂತಂದ್ರೆ ಅನ್ಸಂಗ್ ಚಲೋ ಅನ್ಸಂಗಿಲ್ಲ. ಆಮೇಲೆ ಸಂಡೇ ಇದ್ರೆ ಹೆಂಗೂ ನಡೀತದ ಅಂತ ತಿಳ್ಕೊಂಡು ಇವತ್ತಿನದು ಮಾಡ್ಲಿಕ್ಕೆ ಹೋಗ್ಲಿಲ್ಲ ರೀ. ಈಗ ಏನು ಮಾಡ್ಲಿಕತ್ತೀನಿ, ಈ ಕ್ಲೈಮೇಟಿಗೆ ತಕ್ಕದಾದ ಆಹಾರ. ನಾ ಒಂದು ವಾಟ್ಕ ಅಕ್ಕಿ ಮತ್ತು ಒಂದು ವಾಟ್ಕಕ್ಕೆ ಒಂದು ಸ್ವಲ್ಪ ಕಡಿಮೆ ಹೆಸರುಬೇಳೆ ಎರಡನ್ನು ಮಿಕ್ಸ್ ಮಾಡಿ ಅನ್ನಕ್ಕಿಡ್ಲಿಕತ್ತೀನಿ ರೀ. ಚೆಂದಾಗಿ ಎರಡು ಸರಿ ತೊಳೆದು ಅನ್ನಕ್ಕಿಡೋದ್ರಿ. ಅದರೊಳಗೆ ಏನು ಹಾಕೋದು ಅಂತಂದ್ರೆ ಒಂದು ಎರಡು ಮೂರು ಸ್ಪೂನು ಅರಿಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಹತ್ತು ಹನ್ನೆರಡು ಮೆಣಸು ರೀ. ಮೆಣಸು ಕರಿ ಮೆಣಸು ಬರ್ತಾವಲ್ರಿ, ಅವನ್ನ ಒಂದು ಹತ್ತು ಹನ್ನೆರಡು ಕರಿ ಮೆಣಸು ರೀ. ಇಷ್ಟು ಪವರ್ ಇರ್ತದ ಇದು. ಯಾವುದೇ ಇನ್ಫೆಕ್ಷನ್ ಅನ್ರಿ, ವೈರಲ್ ಫೀವರ್ ಅನ್ರಿ, ಮತ್ತು ಎಲ್ಲಾದ್ರಿಂದ ಪಾರ್ ಮಾಡುವಂಥ ಶಕ್ತಿ ಈ ಮೆಣಸಿಗದ ರೀ. ಅದಕ್ಕೆ ಆಲ್ಮೋಸ್ಟ್ ಮೆಣಸು ಏನದ ನೀವು ಜಾಸ್ತಿ ದಿನಾನೇ ಒಬ್ಬರ ಹೊಟ್ಟೆ ಒಳಗೆ ದಿನಕ್ಕೆ ನಾಲ್ಕು ಮೆಣಸು ಹೆಂಗಾದ್ರೂ ಹೋಗ್ಬೇಕಂತ್ರಿ. ಅಂದ್ರೆ ಆ ಮೆಣಸಿಗೆ ಎಷ್ಟು ಶಕ್ತಿ ಅದ ಅಂತಂದ್ರೆ ಒಂದು ಕ್ಯಾನ್ಸರ್ ರೋಗವನ್ನು ತಡೆಗಟ್ಟುವಂಥ ಪವರ್ ಇರುವುದು ಮೆಣಸಿಗ್ರಿ. ಅದಕ್ಕೆ ನಾವಂತೂ ಡೈಲಿ ಮುಂಜಾನೆ ಒಂದು ಹತ್ತು, ಸಂಜೆಗೊಂದು ಹತ್ತು ಮೆಣಸು ಏನದ ನಾವು ಚಾಕ್ ಹಾಕ್ತೀವ್ರಿ. ತೋರಿಸ್ತೀನಿ ರೀ ನಿಮಗೆ ನಾ. ಚಹಾ ಅಂದ ಕೂಡಲೇ ಎಲ್ಲರೂ ಮಸಾಲೆ ಚಹಾ ಅಂತ, ಮಸಾಲೆ ಚಹಾ ಹೆಸರು, ಆದ್ರೆ ಅದರಿಂದ ಆಗುವ ಉಪಯೋಗಗಳನ್ನು ನಾವು ತಿಳ್ಕೊಬೇಕಲ್ರಿ. ಅದಕ್ಕೆ ಇವತ್ತು ಸಾಯಂಕಾಲ ಚಹಾ ಮಾಡಿದಾಗ ನಿಮ್ಗೆ ತೋರಿಸಿ ಬಿಡ್ತೀನಿ ರೀ. ಮತ್ತು ಹತ್ತು ಹನ್ನೆರಡು ಮೆಣಸು ಹಾಕ್ರಿ, ಒಣ ಶುಂಠಿ, ಜೀರಿಗೆ ಇವನ್ನೆಲ್ಲ ಹಾಕಿ ಚೆಂದಾಗಿ ಕುಟ್ಕೊಳ್ಳೋದ್ರಿ. ಮತ್ತು ಲವಂಗನೂ ಒಂದು ನಾಲ್ಕೈದು ಲವಂಗ ರೀ. ಈ ಕ್ಲೈಮೇಟಿಗಂತೂ ಲವಂಗ ಭಾಳ ಚಲೋ ರೀ. ಅದಕ್ಕೆ ನಾಲ್ಕೈದು ಲವಂಗ ಅಷ್ಟು ಕೂಡಿಸಿ ನಾನೇನು ಮಾಡ್ತೀನಿ, ಪೌಡ್ರ್ ಮಾಡಿ ಈ ಅನ್ನದೊಳಗೆ ಹಾಕಿ ಬಿಡ್ತೀನಿ ರೀ. ಮತ್ತು ಅದ್ರೊಳಗೆ ಮತ್ತೇನು ಹಾಕ್ತೀರಿ, ಎಣ್ಣೆ ಗಿಣ್ಣೆ ಒಗ್ಗರಣೆ ಏನೂ ಇಲ್ರಿ, ಖಾರ ಪುಡಿ ಮಸಾಲೆ ಪುಡಿ ಯಾವುದೂ ಇಲ್ರಿ. ಇದಷ್ಟರ ಎಷ್ಟು ಟೇಸ್ಟ್ ಆಗ್ತದಂತೀರಿ. ಒಂದು ಎರಡು ಸ್ಪೂನು ತುಪ್ಪ ಹಾಕ್ರಿ, ಅಥವಾ ಅನ್ನ ಆದ್ಮೇಲೆ ನಾವೇನು ಪ್ಲೇಟ್ ಒಳಗೆ ಹಾಕೊಂಡಿರ್ತೀವಲ್ಲ ಅವಾಗ ತುಪ್ಪ ಹಾಕೊಂಡ್ರು ನಡೀತದ. ಏಕ್ದಮ್ ಆರಾಮ್ ರೀ. ಮತ್ತು ಜ್ವರ ಇವೇನ್ರ ಬರ್ತಿದ್ದು ಅಂದ್ರು ಅದನ್ನು ಆರಾಮಾಗ್ತದ. ಲೂಸ್ ಮೋಷನ್ ಅನ್ರಿ, ಜ್ವ ಜ್ವರದ್ದಾಯ್ತ್ರೆ ಆ ತಲೆನೋವು ಎಲ್ಲ ಏಕ್ದಮ್ ಕ್ಯೂರ್ ಆಗ್ತದ್ರಿ. ನೋಡ್ರಿ ನೀವು, ಇದೊಂದು ಟ್ಯಾಬ್ಲೆಟ್ ಇದ್ದಂಗೆ. ಈ ಕ್ಲೈಮೇಟಿಗೆ ಅಷ್ಟ ಅಂತಲ್ರಿ, ಇದು ವಾರಕ್ಕೆ ಒಂದು ಸಾರಿ ಆದರೂ ಈವ್ನಿಂಗ್ ನೈಟ್ ಎಲ್ಲರೂ ಮನೆಯೊಳಗಿರ್ತಾರೆ ಆಲ್ಮೋಸ್ಟ್, ಅವಾಗ ಇದನ್ನ ಮಾಡೋದು ಬರ್ರಿ. ನಮ್ಮ ಮನೆಯೊಳಗೆ ಇದು ಜಾಸ್ತಿ ಎಳೀತದ್ರಿ. ಆಮೇಲೆ ಇದನ್ನೊಂಚೂರು ಅನ್ನ ಗಟ್ಟಿ ಮಾಡಬಾರ್ದ್ರಿ, ಸ್ವಲ್ಪ ಅಳಕಾಗೆ ಇರ್ಬೇಕ್ರಿ. ತಿನ್ಲಿಕ್ಕೂ ಬಹಳ ಟೇಸ್ಟು. ಮತ್ತು ಯಾರೇ ಇದು ಡಯಟ್ ಮಾಡ್ತಿರ್ತೀರಿ ನೋಡ್ರಿ, ದಪ್ಪ ಆಗಬಾರ್ದು, ಅದಕ್ಕೂ ಕೂಡ ಚಲೋ ರೀ ಇದು. ಆಯ್ತಾ, ಅನ್ನದ್ದು ಎಲ್ಲ ಹಾಕೋದು ಮುಗೀತು. ಇನ್ನದು ಕುದೀತಿರ್ತದೆ. ಈ ಹಿಟ್ಟಿಗೆ ಒಂದು ರೂಪ ಕೊಡ್ಬೇಕಲ್ರಿ. ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿ ಏನು ಹಾಕ್ಲಿಕ್ಕೆ ಹೋಗ್ಲಿಲ್ಲ ರೀ, ಕ್ಲೈಮೇಟ್ ಸುಮಾರದ. ಅದಕ್ಕೆ ಒಂದು ನಾಲ್ಕು ನಾಲ್ಕು ಎಲ್ಲರೂ ಟಿಫಿನ್ ಮಾಡಿ ಅನ್ನ ಕಟ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಈ ಹಿಟ್ಟೊಳಗೆ ನಾನು ಸ್ವಲ್ಪ ಉಪ್ಪು, ಜೀರಿಗೆ, ಅರ್ಶಿನ ಪುಡಿ, ಖಾರ ಪುಡಿ ಮತ್ತು ಕೊತ್ತಂಬರಿ ಫುಲ್ ಒಂದು ಸೂಡು ಹಾಕೀನಿ ರೀ, ಮತ್ತೇನೂ ಹಾಕಿಲ್ಲ ರೀ. ಇವು ಕೂಡ ಭಾಳ ಟೇಸ್ಟ್ ಆಗಿದ್ದು. ಟೇಸ್ಟ್ ನೋಡಿದ ಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ ರೀ. ಭಾಳ ಟೇಸ್ಟ್, ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಆಗಿದ್ದು. ಯಾಕಂದ್ರೆ ಇದ್ರೊಳಗೆ ಉಳ್ಳಾಗಡ್ಡಿ ಅಂಥದ್ದು ಏನೂ ಹಾಕಿಲ್ಲ ರೀ. ಇದೊಂಥರ ಟೇಸ್ಟು, ಪಡ್ಡು ದೋಸೆ ಅನ್ನಿಸ್ಲಿಲ್ಲ, ಏನೋ ಒಂದು ಬೇರೆ ಟೇಸ್ಟ್ ಬಂತು. ಹಂಗೇನ್ರ ಹಿಟ್ಟು ಉಳ್ದಾಗ ಇದನ್ನು ಟ್ರೈ ಮಾಡಿ ನೋಡ್ರಿ ಅಂತ ಹೇಳಿ ಇದನ್ನು ಕೂಡ ನಾನು ಅಪ್ಲೋಡ್ ಮಾಡೀನಿ ರೀ. ಮತ್ತು ಪಡ್ಡಿನ ಹಂಚು ಯಾವುದು ಅಂಥೇಳಿ ಕ್ವಶನ್ಸ್ ಭಾಳ ಬರ್ತಾವ ಎವ್ರಿ ಟೈಮ್ ಮಾಡಿದಾಗ. ಇದು ಕೂಡ ನಮ್ಮದು ಬೀಡಿಂದೇ ರೀ, ಬೀಡು ಅಂತ ಹೇಳ್ತೀವಲ್ರಿ. ಈಗ ಹಂಚು ಯಾವುದು ಅಂತ ಕೇಳ್ತಿದ್ರಲ್ಲ, ವಜ್ಜಿರ್ತದ್ರಿ ಇದು ಭಾಳ. ಅದು ಬೀಡಿನ ಹಂಚೇ ರೀ ಇದು. ನಾವು ಅದು ನಾನ್ ಸ್ಟಿಕ್ ಯೂಸ್ ಮಾಡಂಗಿಲ್ಲ. ಮತ್ತು ಇದಕ್ಕೆ ಚಟ್ನಿ ಯಾವ್ದು ಮಾಡೀರಿ ಅಂತೀರಿ? ಚಟ್ನಿ ನೋಡ್ರಿ, ಕೊಬ್ಬರಿ ಚಟ್ನಿ, ಪುಟಾಣಿ ಚಟ್ನಿ ಮಾಡಲಿಕ್ಕೆ ಹೋಗಲಿಲ್ಲ. ಅವು ಎರಡೂ ಬೇಡ ಅಂತ ತಿಳ್ಕೊಂಡು ಮನೆ ಒಳಗೆ ಶೇಂಗಾ ಹಿಂಡಿ ಮಾಡಿದ್ದಿತ್ರಿ. ಶೇಂಗಾ ಅದಕ್ಕೇನದ ಜೀರಿಗೆ ಮತ್ತು ಖಾರ ಉಪ್ಪು ಇಷ್ಟ ಹಾಕಿದ್ರಿ ಅದು. ಅದರೊಳಗೆ ನಾ ಏನು ಮಾಡಿದೆ, ಸ್ವಲ್ಪ ಮೊಸರು ಸ್ವಲ್ಪ ನೀರು ಹಾಕಿ ಕಲಿಸಿ ಅದಕ್ಕೆ ಒಂಚೂರು ಒಣ ಮೆಣಸಿನ್ಕಾಯಿ, ಕರಿಬೇವು ಒಗ್ಗರಣೆ, ಹಿಂಗ ಜೀರಿಗೆ ಅರಿಶಿನ ಪುಡಿ ಹಾಕಿ ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ಭಾಳ ಟೇಸ್ಟ್ ಆಗ್ತದೆ ನೋಡಿರಿ. ಪಡ್ಡುನು ಮಸ್ತ್ ಬರ್ಲಿಕತ್ತಾವ, ಟೇಸ್ಟೂ ಆಗಿದ್ದು ರೀ ಇವು.
ನೋಡ್ರಿ, ಒಣ ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿ ನಾನು ಚಟ್ನಿ ಕಲಿಸ್ಬಿಡ್ತೀನಿ ರೀ. ಶೇಂಗಾ ಹಿಂಡಿ ಅದನ್ನು ಕೂಡ ಡಿಫ್ರೆಂಟ್ ಟೇಸ್ಟು, ಅದಕ್ಕೆ ಇದಕ್ಕೆ ಕಾಂಬಿನೇಷನ್ ಅಂತೂ ಸೂಪರ್ ಆಗಿತ್ತು. ಮತ್ತು ನಾಳೆ ಏಕಾದಶಿ ಅದ ರೀ, ಬಹಳ ಶ್ರೇಷ್ಠವಾದ್ದು ಲಾಸ್ಟ್ ಏಕಾದಶಿ, ಜ್ಯೇಷ್ಠ ಮಾಸದ್ದು ಲಾಸ್ಟ್ ಏಕಾದಶಿ. ಅದಕ್ಕೆ ನಾಳೆ ಏನದ, ಆದಷ್ಟು ಎಲ್ರಿಗೂ ಎಷ್ಟು ಸಾಧ್ಯನೋ ಅಷ್ಟು ಮಾಡಿರಿ. ಯೋಗಿನಿ ಏಕಾದಶಿ ಅದ ರೀ, ಬಹಳ ಶ್ರೇಷ್ಠವಾದ. ಎಲ್ಲ ಏಕಾದಶಿಗಳು ಏಕಾದಶಿಗಳಿಗೆ ಒಂದೊಂದು ಮಹತ್ವ ಅದ ರೀ, ಅದನ್ನು ಕೂಡ ನಾನು ಹೇಳ್ತೀನಿ ರೀ. ಮತ್ತು ಸಾಧ್ಯವಾದ್ರೆ ಆದಷ್ಟು ಮಾಡಿರಿ. ಊಟ ಅಂತೂ ಮಾಡಲಿಕ್ಕೆ ಹೋಗಬೇಡ್ರಿ, ಆಗ್ಲಾರ್ದವ್ರು ಊಟ ಮಾಡಲಿಕ್ಕೆ ಹೋಗಬೇಡ್ರಿ. ಬೇರೆ ಇಂಥವು ಏನಾದರೂ ಟಿಫಿನ್ನು ಇಂಥವು ಮಾಡಿ ಮಾಡಿರಿ. ಆರೋಗ್ಯವನ್ನು ನೋಡಿಕೊಂಡು ಮಾಡಿರಿ ಏನೇ ಆದರೂ ಕೂಡ, ಯಾಕಂದರೆ ಆರೋಗ್ಯನೇ ಮುಖ್ಯ. ನೋಡ್ರಿ, ಚಟ್ನಿ ರೆಡಿ ಆಯಿತು, ಪಡ್ಡು ರೆಡಿ ಆಯಿತು. ಮತ್ತು ಈ ವಿಡಿಯೋದಾಗ ಅದು ಭಾಳೇ ಹೊತ್ತಿದಂಗೆ ಕಾಣಿಸ್ತದೆ, ಹೊತ್ತಿಲ್ರಿ ಅಷ್ಟು ತಿನ್ನೂ ಹಂಗದ. ಮತ್ತು ಅದನ್ನೂ ಹೇಳ್ತೀನಿ, ಪಾಪ ನಿಮ್ಗೆ ಎಷ್ಟು ಹೊತ್ತಿಸಿ ಕರಿ ಮಾಡಿಬಿಟ್ರಿ ಅಂತ ಅನ್ಲಿಕ್ಕೆ ಹೋಗಬೇಡ್ರಿ. ಟೇಸ್ಟ್ ಆಗ್ಯಾವ್ರಿ, ಅದನ್ನು ಕುರುಕುರು ಮಸ್ತ್ ಆಗ್ಯದ್ರಿ. ಮತ್ತು ಯಾವುದಿದ್ರೂ ನಾನು ನಿಮ್ಗೆ ಕ್ಲಿಯರಾಗೇ ತೋರಿಸ್ತೀನಿ. ಇದು ಹೊತ್ಯದ, ಇದು ಇಡಬಾರ್ದು ಅಂತ ಇಲ್ಲ, ಹೆಂಗದನೋ ಹಾಗೇನೆ ತೋರಿಸಿರ್ತೀನಿ. ಮತ್ತು ಕೆಲವು ಕಲರ್ ಮಾತ್ರ ಸೂಪರ್ ಬಂದಾವ. ಇವತ್ತಿನ ವಿಡಿಯೋ ನಿಮಗೆಲ್ಲ ಹ್ಯಾಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೀವು ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೇನ್ರ ಕ್ವಶನ್ನು ಯಾವರಿ ಕೇಳುವಿದ್ರೆ ಕೇಳ್ರಿ. ಇವತ್ತು ಸಾಯಂಕಾಲ ಮತ್ತೊಂದು ವಿಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ರೀ. ನಾಳೆ ಅಂತೂ ಫುಲ್ ಡಿಫ್ರೆಂಟ್ ಆದ ವಿಡಿಯೋ.